H Mariyappa ವಕೀಲರು ಹೆಡಿಗೆಬಾಳ್ ಚಾರಿಟೇಬಲ್ ಟ್ರಸ್ಟ್ ಇವರು ನಮಗೆ ಚಿರಪರಿಚಿತರಾಗಿದ್ದು, ಇವರು ತಮ್ಮ ಹೆಸರಿನ ಮೇಲೆ ಒಂದು ಟ್ರಸ್ಟನ್ನು ನಡೆಸ್ತಾ ಇದ್ದಾರೆ. ಇವರು ಯಾವಾಗಲೂ ಜನಪರ ಕಾರ್ಯಗಳನ್ನು, ಬಡವರ ಬಡ ಮಕ್ಕಳ ಶಾಲಾ ಪುಸ್ತಕಗಳನ್ನು ಅಥವಾ ಬ್ಯಾಗುಗಳನ್ನು, ಇನ್ನಿತರ ವಸ್ತುಗಳನ್ನು ಕೊಟ್ಟು ಬಡವರ ಮತ್ತು ಬಡ ಮಕ್ಕಳ ದಾರಿದೀಪವಾಗಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈಗ ಹೊಸತಾಗಿ ಶ್ರೀ ಎಚ್ ಮರಿಯಪ್ಪ ವಕೀಲರು ಹೆಡಿಗೆಬಾಳ್ ಚಾರಿಟೇಬಲ್ ಟ್ರಸ್ಟ್ ಇವರ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಿಸಲ್ಪಡ್ತಕ್ಕಂಥ today Raichur TV channel, ಈ ಒಂದು ಚಾನಲ್ ಟಿವಿ ಚಾನಲ್ ಯಾವಾಗಲೂ ಸರಿಯಾದ ರೀತಿಯಿಂದ ನಡೆದು ಮುಂದೆ ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಲಿ ಅಂತಕ್ಕಂಥ ಒಂದು ಆಶಯವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೇವೆ.
Today Raichur TV ಸಾಮಾಜಿಕ ನ್ಯಾಯಕ್ಕಾಗಿ.